ಇದೇನ್ ತಾಯಿ, ಆ ರೊಟ್ಟಿ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ಯಲ್ಲ? ಅಯ್ಯೋ, ನೀಟಾಗಿ ಅನ್ನ ಸಾರು ಮಾಡಿವ್ನಿ, ಅದನ್ನ ತಿನ್ನಮ್ಮಿ ಅಂದರೆ ರೊಟ್ಟಿ ತರ್ಸ್ಕೊಂಡು ತಿಂದಿದ್ಯಲ್ಲ. ಅದಕ್ಕೆ ಈ ಪಾಟಿ ಟೈಮ ವೇಸ್ಟ್ ಮಾಡ್ಬಿಟ್ಟಲ್ಲ ನೀನು. ಹೊಟ್ಟೆ ಹಸ್ತಿತ್ತು ತಾನೆ, ನೀಟಾಗಿ ಅನ್ನ ಸಾಂಬಾರು ಮಾಡಿದ್ದೆ, ತಿನ್ಬೇಕು ತಾನೆ ನೀನು.
ಅಯ್ಯಯ್ಯೋ ರೀ ಗೌಡ್ರೆ, ಇದು ರೊಟ್ಟಿ ಅಲ್ಲ, ರೊಟ್ಟಿ ಅಲ್ಲ.
ಅಯ್ಯ ತಗೊಳವ, ಏನೋ ಒಂದು ಮಸಾಲೆ ರೊಟ್ಟಿ ಇರಬೇಕೇನೋ. ಹಾಂ, ಅದಕ್ಕೆ ನೋಡು, ಒಂದು ಹಸಿಮೆಣಸಿನ್ಕಾಯಿ ಹಾಕವ್ರೆ, ಟೊಮೊಟೊ ಹಾಕವ್ರೆ, ಏನೋ ಬೆಳಗದೆ, ಒಂಚೂರು ಕೆಂಪು ಚಟ್ನಿ ಹಾಕವ್ರೆ. ಈ ಮಸಾಲೆ ದೋಸೆ ಕೊಟ್ಟಂಗೆ ಇದನ್ನು ಕೊಟ್ಟವ್ರಪ್ಪ. ಹಾಂ, ಅದಕ್ಕೆ ಈ ಪಾಟಿ ನೀನು ಬಿಡವ ನೀನು. ನಾಲ್ಗೆ ರುಚಿ ಕೇಳ್ತೈತೆ ಅಂದ್ಬಿಟ್ಟು ಮಸಾಲೆ ದೋಸೆ ಏನೋ ಥರ ಮಾಡಿರೋದನ್ನ ತಕೊಬಂದು ತಿಂತಾ ಇದೀಯಲ್ಲ ನೀನು, ಸರಿಯಾ ನೀನು? ನನ್ನ ಹೆಂಡ್ತಿಗೆ ನಾನು ಒಂದಿನ ಎದ್ದು ಅಡುಗೆ ಮನೆಗೆ ಹೋಗಿ ಅನ್ನ ಕಿಟ್ಟಿಲ್ಲ, ಸಾಂಬಾರ್ಗಿಟ್ಟಿಲ್ಲ. ಇವತ್ತು ಹೋಗ್ಬಿಟ್ಟು ನನ್ನ ತಂಗಿ ಅವನಿಗೆ ಮಾಡ್ಕೊಡ್ತಿದ್ನಲ್ಲ ಚಿಕ್ಕ ವಯಸ್ಸಲ್ಲಿ ಅಂದ್ಬಿಟ್ಟು, ನೀನು ನನ್ನ ತಂಗಿ ಇದ್ದಂಗೆ ಅಂದ್ಬಿಟ್ಟು ಹೋಗಿ ಒಲೆ ಮೇಲೆ ಇಟ್ಟರೆ ನೀನು, ಅಲ್ಲ ಅಲ್ಲಿ ಮಾಡಿರೋದು ಯಾರು ತಿಂತಾರೆ ಅಂತ.
ಅಯ್ಯೋ ಗೌಡ್ರೆ, ಇದು ರೊಟ್ಟಿನೂ ಅಲ್ಲ, ಮಸಾಲೆ ದೋಸೆನೂ ಅಲ್ಲ, ಪಿಜ್ಜಾ ಪಿಜ್ಜಾ.
ಏನ ಪಿಜ್ಜಾ? ಅಯ್ಯೋ, ಒಜ್ಜ ಬಾಜ ಅಂದಂಗೆ ಇದೊಂದು ಪಿಜ್ಜಾ ಅಂತೆ. ಅಯ್ಯೋ, ಇದನ್ನ ಏನೋ ಒಂದು ಜಾ ಒಲಿ ಹೋಗು, ಹೊಟ್ಟೆ ತುಂಬ ಅನ್ನ ಸಾರು ಮಾಡಿ ಇಟ್ಟಿವ್ನಿ. ಇದು ಯಾವ ಮೂಲೆಗೆ ಸಾಲ್ತೈತೆ? ಆ ಇಟ್ಟೆ ಇಟ್ಟು ಕೊಟ್ಟವ್ರೆ, ಒಂದು ಚುಕ್ಕಂತ ಹಿಂಗೆ ಹಾಕೊಂಬಿಡ್ಬೋದು. ನೀನು ನೋಡಿದ್ರೆ ಇದನ್ನ ಆಸೆ ಪಟ್ಟು ತರ್ಸ್ಕೊಂಡಿದ್ಯಲ್ಲ, ಅದ್ರ ಬದಲು ನಾಟಿ ಕೋಳಿ ಸಾರು ಬಿರಿಯಾನಿಯೋ ಅಂತ ತಾನೇ ತರ್ಸ್ಕೋಬೇಕು. ಅದೇನು ಬುದ್ಧಿನೋ ಏನಪ್ಪ, ನಮ್ಮೂರಲ್ಲಿ ನಿನ್ನಂಥವ್ರು ಒಂದು 10 ಜನ ಆಗೋಗವ್ರೆ ನೋಡು. ಫೋನ್ ಹೊಡಿಯೋದು, ಅದೇನು ಆರ್ಡ್ರ್ ಮಾಡ್ಕೊಳ್ಳೋದು, ತರೋದು. ಆ ಏನು ನೋಡು, ಪಾಪ ಮೂಲೆ ಮೂಲೆಲ್ಲ ಅದೆಲ್ಲೆಲ್ಲಿ ಹುಡ್ಕೊಂಬಂದಾರೋ ಗೊತ್ತಿಲ್ಲ ನಿಮ್ಮಂಥವ್ರನ್ನ. ಮೊಬೈಲಲ್ಲೇ ದುಡ್ಡಲ್ಲ ಆಯ್ತು ಅಂದ್ಬಿಟ್ಟು ಸಾಕು, ಹೋಗಿ ಇಂಥದ್ದೆಲ್ಲ ಆರ್ಡ್ರ್ ಮಾಡ್ಕೊಬಿಟ್ಟು ತಿನ್ಬಿಡೋದಂತೆ. ಅಬ್ಬಬ್ಬಬ್ಬಮ್ಮ, ಒಲೆ ಹಚ್ಚಂಗಿಲ್ಲ ಪಲೆ ಹಚ್ಚಂಗಿಲ್ಲ ಕಣ್ರಮ್ಮಿ ನೀವೆಲ್ಲ. ಅದೇನು ಬುದ್ಧಿ ಕಲ್ತ್ಕೊಂಡವ? ಅದಕ್ಕೆ ತಾನೇ ನಿನ್ನ ಮಗ ಅದಕ್ಕೆ ಏನು ಬೇಡ ಅಂದ್ಬಿಟ್ಟು ಎದ್ನ ಬಿದ್ನ ಅಂತ ಓಡೋಗಿರೋದು. ನಿನ್ ಜ್ಞಾನ ಬಿಡುವೆ ನಿನಗೆ ಒಂಚೂರುವೆ.
ಏನು ಗೌಡ್ರೆ, ನನ್ನ ಮಗ ಓಡೋಗಿರೋದಕ್ಕೂ ನಾನು ಪಿಜ್ಜಾ ತಿನ್ನೋಕ್ಕೂ ಏನು ಕಾರಣ ಇದೆ? ಏನು ಕಾರಣ ಇಲ್ಲ. ಅವ್ರವ್ರ ಅನುಕೂಲಕ್ಕೆ ಅವ್ರವ್ರಿಗೆ ಇಷ್ಟ ಆಗಿರುವಂಥದ್ದನ್ನ ತಗೊಂಡು ಹೊಟ್ಟೆ ತುಂಬ ತಿನ್ನೋದ್ರಲ್ಲಿ ಏನು ತಪ್ಪು? ಏನು ತಪ್ಪಿಲ್ಲ ತಾನೇ?
ಹಾ, ತಪ್ಪಿಲ್ಲ ಬಿಡವ, ಸಾನ್ ತಪ್ಪಿಲ್ಲ. ನೀನು ಹಿಂಗೆ ಆರಾಮತ್ತಾಗಿ ಮೊಬೈಲಲ್ಲಿ ಆರ್ಡ್ರ್ ಪಾಡ್ರ್ ಮಾಡಿಸ್ಕೊಂಡು ತಿಂತಾ ಇರ್ತೀಯ ಅಲ್ವಾ? ಇನ್ನೇನು ಮತ್ತೆ, ಸೊಸೆ ಜೊತೆ ನೀಟಾಗಿ ಮಾತಾಡೋಂಗಿಲ್ಲ, ಸೊಸೆ ಜೊತೆ ನೀಟಾಗಿ ಅಡುಗೆ ಮನೆಗೆ ಹೋಗಂಗಿಲ್ಲ, ಸೊಸೆ ಜೊತೆ ನೀಟಾಗಿ ಪಾತ್ರೆ ತೊಳೆಯೋಕ್ಕಾಗಲ್ಲ. ಎಲ್ಲ ಅನುಸರಿಸ್ಕೊಂಡು ಅವಳ ಜೊತೆಗೆ ಹಾಕೊಂಡು ಕೆಲಸ ಮಾಡಿಸ್ಕೊಂತ ಹೋಗಬೇಕು. ಅವಾಗ ತಾನೇ ಅತ್ತೆ ಸೊಸೆ ಸಂಬಂಧ ಬಿಗಿಯಾಗಿರೋದು. ಅವಳಿಗೆ ನೀನು ಬೈತಾ, ನೀನು ಅವ್ರಿಗೆ ಬೈತಾ ಹೆಂಗೋ ಅತ್ತೆಗೆ? ಅತ್ತೆ ಕಂಡ್ರೆ ಭಯಭಕ್ತಿ ಇರಬೇಕು. ನಿನಗೆ ಅದಿಲ್ಲಕ್ಕೆ ಇಲ್ಲ ಅನ್ಸುತ್ತೆ. ಅದಕ್ಕೆ ಅವೆಣ್ಣು ನಿನ್ನ ಕೋಪತ್ತು ಬಿಟ್ಟು ಎಷ್ಟು ದಿನ ಅಂತ ತಡ್ಕತ್ತದ ನಿನ್ ಕಾಟ್ವಾ? ಅದಕ್ಕೆ ಎದ್ದು ಬಿದ್ದು ಅಂತ ಹೋಗೈತೆ. ಕೆಲವ್ರಿಗೆ ಇದೇ ಮಾಮೂಲಾಗಿ ಅನ್ಸರ್ಸ್ಕೊಂಡು ಹೋಯ್ತಾರೆ ಬಿಡು. ನಮ್ಮ ಅತ್ತೇನು ಅದು ಇದು ಆರ್ಡ್ರ್ ಗೀಡ್ರ್ ಮಾಡಕತ್ತಾಳ, ಅದನ್ನ ಚೆನ್ನಾಗಿ ತಿನ್ಕೊಂಡು ಕುತ್ಕೋಬೋದು ನಾನು ಅಂತ ಇಷ್ಟಪಡುತ್ತೆ. ಎಲ್ಲೋ ಅವೆಣ್ಣು ಪಾಪ ನಮ್ಮಂಗೆ ಅನ್ಸುತ್ತೆ, ಅದಕ್ಕೆ ಇಷ್ಟಪಟ್ಟಿಲ್ಲ ನೋಡು. ಹೋಟ್ಲು ಪಾಟ್ಲದ್ದೆಲ್ಲ ಒಲ್ಲೆ ಅಂದದೇನು, ಅದಕ್ಕೆ ಬುಟ್ಟತ ಹೋಗೈತೆ. ಇನ್ನೇನು ಮಾಡೋದು?
ಅಯ್ಯೋ ಬಿಡಿ, ಹಾ ಹೋದವರು ಹೋಗ್ಲಿ. ಹೆಂಗಿದ್ರು ನಿಮ್ಮ ಹೆಂಡತಿ ಕರ್ಕೊಂಬರಕ್ ಹೋಗಿದಾರಲ್ಲ, ಕರ್ಕೊಂಡೇ ಬರ್ತಾಳೆ, ನನಗೆ ಆ ನಂಬಿಕೆ ಐತೆ.
ಅಯ್ಯ ನಿನ್ನಲ್ಲೇ, ಅವ್ನು ನಿನ್ನ ಮಗ ಕಣಮ್ಮ, ನಿನ್ನ ಸೊಸೆ ಕಣಮ್ಮ. ಹೋದ್ರು ಅಲ್ಲಿ ಕರ್ಕೊಂಬತ್ತಾರೆ, ನನ್ನ ಹೆಂಡ್ರು ಹೋಗಿರೋದು. ಅಬ್ಬಬ್ಬಬ್ಬ, ಅದೇನು ಅದೇನು ಅಲ್ಲಿ ನನ್ನ ಹೆಂಡ್ತಿ ಯಾಕೆ ನಿನ್ನ ಮಾತು ಕೇಳೋಳು? ನನ್ನ ಮಾತು ಒಂಚೂರು ಒಲ್ಲೆ ಅನ್ನೋದಿಲ್ಲ. ಅಯ್ಯಪ್ಪ, ನಾನು ಎಲ್ಲ ತಗೊಂಡು ಹೋಗಿ ಮಾಡಾಕಂತ ತಿನ್ಕೋಬೇಕು. ಏನಾದರೂ ಸರಿ, ತಟ್ಟೆಗೆ ಅನ್ನ ಆದರೂ ಸರಿ, ಸಾರಾದರೂ ಸರಿ, ಅಪರೂಪಕ್ಕಿಲ್ಲ ಆದ್ರೂ ಅವಳಿಗೆ ಪ್ರೀತಿಯಿಂದಿದ್ರೆ ಕೇಳಿದ್ರೆ ಒಂಚೂರು ಮಾತು ಕೇಳ್ಬೋದೇನೋ. ಅದನ್ನ ಬಿಟ್ಬಿಟ್ಟು ನೀನು ಏಕ್ದಮ್ಮು ನನ್ನ ಹೆಂಡ್ತಿನ ಗಡಗಡ ಅನ್ಸ್ಬಿಟ್ಟಲ್ಲ, ಏನು ಸಮಾಚಾರ ಅಂತ?
ಅದು ನನಗೂ ಅವಳಿಗೂ ಸಂಬಂಧಪಟ್ಟಿರೋ ಮ್ಯಾಟರು. ಹಾ, ಇದು ನಾವು ಲೀಕ್ ಔಟ್ ಮಾಡಂಗಿಲ್ಲ. ಹಾ, ಸುಮ್ಮನೆ ಇರಿ ಗೌಡ್ರೆ, ನಾನು ಯಾಕೆ ನಿಮಗೆ ಹೇಳ್ಬೇಕು? ಹಾ, ನನಗೆ ಇದೊಂದೇ ಚಾನ್ಸ್ ಇರೋದು. ಅವಳು ನನ್ನ ಮಾತು ಕೇಳಬೇಕು ಅಂದರೆ ಇದನ್ನೆಲ್ಲೂ ಲೀಕ್ ಔಟ್ ಖಂಡಿತವಾಗ್ಲೂ ಮಾಡೋದೇ ಇಲ್ಲ. ಇದನ್ನ ಇಟ್ಕೊಂಡು ಅವಳು ಸಾಯೋವರೆಗೂ ಆಟಾಡ್ಸಕ್ಕಿರೋದೊಂದು ಇದೊಂದೇ ನನಗಿರೋದು ಅಸ್ತ್ರ. ಅದನ್ನ ಹೇಳ್ಬಿಟ್ರೆ ಮುಗ್ದೋಯ್ತು. ಅಪ್ಪಿತಪ್ಪಿ ನೀವೇನಾದ್ರೂ ಅದಕ್ಕೆ ಅವಳ ಪರನೇ ಹೋಗಿ ನಿಂತ್ಕೊಂಡ್ಬಿಟ್ರೆ ನನಗೆ ನನ್ನ ಕಷ್ಟ ಕಾಲದಲ್ಲಿ ಯಾರು ಸಹಾಯ ಮಾಡಕ್ ಬರ್ತಾರೆ?
ಇವರಿಬ್ಬರ ನಡ್ಬರ್ಕೆ ಏನೋ ಐತೆ, ಏನೋ ಕಿತಾಪತಿ ನಡೆಸ್ತಾವಳೆ ಈ ಅಮ್ಮ. ನನ್ನ ಹೆಂಡ್ತಿ ಯಾಕೆ ಅಂತ ನನ್ನ ನೋಡಿದ್ರೇನೆ ಎದುರ್ಕೊಳ್ಳಲ್ಲು, ಈ ಮನೇಲಿ ಯಾರಿಗೂ ಎದುರ್ಕೊಳ್ಳಲ್ಲು. ಅಂಥದ್ರಲ್ಲಿ ಈ ಉಫ್ ಅನ್ನೋಳಿಗೆ ನೋಡಿ ಗಡಗಡ ಅಂತಾಳಲ್ಲ ನನ್ನ ಹೆಂಡ್ತಿ, ಎಲ್ಲರ ಬಾಯಿ ಮುಚ್ಚಿಸ್ತಾಳೆ ಅಂತ ನನ್ನ ತಂಗಿನೇ ಬಡ್ದು ಬಾಳಕ್ ಹಾಕೊಂಡವಳೆ. ಇನ್ನು ಇವಳನ್ ಕಂಡ್ರೆ ಯಾಕೆ? ಇರಲಿ ಇರಲಿ, ನಮ್ಮ ದುರ್ಗವ್ವ ಜೊತೆಲಿ ಹೋಗೋಳಲ್ಲ, ಏನಾದರೂ ಒಂಚೂರು ಕೆತ್ಕದ್ರೆ ಗೊತ್ತಾಗುತ್ತೆ. ಆ ನನ್ನ ತಾಯಿ ನಮ್ಮ ದುರ್ಗವ್ವ ಏನಾದರೂ ಒಂಚೂರು ಸಹಾಯ ಮಾಡವ ಅಂದರೆ ಖಂಡಿತ ಮಾಡೇ ಮಾಡ್ತಾಳೆ. ಇವು ನಡ್ಬರ್ಕೆ ಏನಾಯ್ತು ಅಂತ ನಾ ತಿಳ್ಕೊಂಡೇ ತಿಳ್ಕೊತೀನಿ, ಮಾಡ್ತೀನಿ. ನನ್ನ ಹೆಂಡ್ತಿನೇ ಎದುರಿಸ್ತಿದ್ಯಲ್ವಾ, ಮುಂದಕ್ಕೊಂದಿನ ನಿಂಗೂ ಟೈಮ್ ಬರ್ತದೆ, ಆವಾಗ ಐತೆ ನಿನಗೆ.
ಮಾವ ಮಾವ, ಹಣ್ಣು ಕಾಯಿ ನೀರು ಎಲ್ಲ ಆದಂಗೆ ಆಗ್ಬಿಟ್ಟಿದ್ದೀನಿ ಕಣ್ ಮಾವ. ಹಾ, ಇವ್ರ ಮಗ ಸೊಸೆ ಹುಡ್ಕೋಷ್ಟಲ್ಲಿ ನನ್ನ ಜೀವ ಹೊಂಟೋಗ್ಬಿಟ್ಟೈತೆ ಮಾವ.
ಆ ಬಂದೇನವ ತಾಯಿ, ಸಿಕ್ಕುದ್ರಾ? ಎತ್ತಾಗ ಹೋಗಿದಾರು, ಏನು ಕತೆನೋ ಅಂತ ಎಲ್ಲ ಗೊತ್ತಾಯ್ತೇನೋ? ತೋರ್ಸ್ಕೊಟ್ರೇನವ?
ನನ್ನ ಮಗ ಬಂದ, ನನ್ನ ಸೊಸೆ ಬಂದ್ಲಾ? ಹೌದಾ? ಹಾ, ಬಂದವ್ರೆ, ಜೊತೆಲಿ ಕರ್ಕೊಂಡು ಬಂದೇ ಬಂದವ್ರೆ ನಮ್ಮತ್ತೆ. ಹಾ, ಎಲ್ಲಿ ನೀವೇನಾದ್ರೂ ಕರ್ಕೊಂಡು ಬಂದಿಲ್ಲ ಅಂದ್ರೆ ಏನೋ ಮಾಡ್ತೀರಂತಲ್ಲ, ಅದಕ್ಕೆ ನೋಡಿ ನಮ್ಮ ಅತ್ತೆ ಪಾಪ ಎದ್ದೋ ಬಿದ್ನೋ ಅಂತ ಒಂದೇ ಸಮಯದಲ್ಲಿ ಬತ್ತವ್ರೆ. ನನ್ಗೆ ಗೊತ್ತಿತ್ತು, ನನಗೆ ಗೊತ್ತಿತ್ತು ಇವಳ ಕೈಲಿ ಹಾಗೆ ಆಗುತ್ತೆ ಅಂತ. ಹಾ, ನನಗಿವಾಗ ತುಂಬ ಖುಷಿ ಆಗ್ತದೆ, ತುಂಬ ಖುಷಿ ಆಗ್ತದೆ. ಹಾ, ಇದೇ ಟೈಮಲ್ಲಿ ಪಿಜ್ಜಾ ಬಂದಿರೋದು ನಂಗಂತೂ ತುಂಬ ಖುಷಿ ಆಗತ್ತಪ್ಪ.
ಯಮ್ಮಿ ಯಮ್ಮಿ. ಆ ಎಮ್ಮಿ ಎಮ್ಮಿ ಎಮ್ಮ? ಆ ಎಮ್ಮೆನಾ? ಎಮ್ಮೆ ಈಚೆ ಐತಲ್ಲ ಆಂಟಿ, ಹೋಗಿ ನೋಡುತ್ತಾನೆ. ಯಾ ಎಮ್ಮೆ ಅಲ್ಲ, ಹಾ ತುಂಬಾ ಚೆನ್ನಾಗಿದೆ ಅಂತ ಹೇಳ್ದೆ. ಮಾವ, ನೀವು ಮಾಡ್ಕೊಟ್ರಾ? ಏನು ಮಸಾಲೆ ರೊಟ್ಟಿ ಮಾಡ್ಕೊಟ್ಬಿಟ್ಟಿದ್ದೀರಾ? ಮಾವಯ್ಯ, ಇದು ತಪ್ಪಲ್ವಾ ಮಾವಯ್ಯ? ಹಾ, ನನ್ನನ್ನು ಬಿಟ್ಬಿಟ್ಟು ಆ ಆಂಟಿಗೊಬ್ರಿಗೇನೆ ಮಸಾಲೆ ರೊಟ್ಟಿ ಮಾಡ್ಕೊಟ್ಟಿದ್ದೀರಲ್ಲ. ಹಾ, ಬೆಳಗಾದ್ರೆ ಸಂಜೆವರೆಗೂ ನಿಮಗೋಸ್ಕರ ಎಲ್ಲ ತಿಂಡಿ ಮಾಡ್ತಿದ್ದೆ, ಜೊತೆಗೂ ನಮಗೂ ಸೇರಿ ಮಾಡಬೇಕು ತಾನೆ. ಆ ಆಂಟಿಗೆ ಒಬ್ರಿಗೆ ಹಾಕೊಟ್ಟಿದ್ದೀರಾ? ಹೋಗಿ ತರೋಗ್ರಿ, ನಮಗೂ ಮಾಡ್ಕೊಂಡು ತರೋಗ್ರಿ.
ಅಯ್ಯೋ ನನ್ನ ಮುದ್ದು ಸೊಸೆ, ನಾನಂತೂ ಮಾಡಿಕೊಟ್ಟಿಲ್ಲ ಕಣವ. ಏನೋ ಇವಮ್ಮ ಕೇಳ್ತಾಳಲ್ಲ ಅಂದ್ಬಿಟ್ಟು ನನ್ನ ತಂಗಿ ಥರ ಅಲ್ವಾ ಅಂದ್ಬಿಟ್ಟು ಹೋಗಿ ಅನ್ನ ಸಾರು ಇಟ್ಬಿಟ್ಟು ಮಾಡ್ಬಿಟ್ಟು ಬಂದಿದ್ದೀನಿ ಕಣವ. ಅದು ಎಲ್ರಿಗೂ ಸೇರಿಸೇ ಮಾಡಿಟ್ಟಿದ್ದು. ಇವಳು ಅದ್ರ ಬದಲಾಗಿ ಮೊಬೈಲಲ್ಲಿ ಏನೋ ಒತ್ಬಿಟ್ಟು ಆರ್ಡ್ರ್ ಮಾಡ್ತಾರಲ್ಲ, ಅದು ಮಾಡಿಸ್ಕೊಂಡು ತಗೊಂಬಂದು ತಿಂದವಳೆ ನೋಡವ್ವ. ನಾನು ಅನ್ನ ಸಾರು ಮಾಡಿಟ್ಟು ಎಷ್ಟು ಬೇಗ ರುಚಿ ರುಚಿಯಾಗಿ ಅಡುಗೆ ಮಾಡಿಟ್ಟಿವನಿ. ನಾನು ಊಟ ಮಾಡ್ಕೊಂಡು ಬಂದೆ. ನೋಡಿದ್ರೆ ಇವಳು, ಅಯ್ಯೋ ನಾನು ಅನ್ನ ಸಾಂಬಾರೆಲ್ಲ ತಿನ್ನಲ್ಲ, ನಾ ಮಸಾಲ ರೊಟ್ಟಿನೇ ತಿಂತೀನಂತ ಅದು ಯಾವುದೋ ಪಿಜ್ಜಾ ಗೊಜ್ಜ ಅಂತ ತಿಂತ ಬಿದ್ದವಳೆ.
ಮಗ ಸೊಸೆ, ಹಾ ಬಂದ್ರ? ಬನ್ನಿ ಬನ್ನಿ. ಇದೇ ಖುಷಿಗೆ ಇನ್ನೂ 3 ಪಿಜ್ಜಾ ತರಿಸ್ಬಿಡ್ತೀನಿ. ಆ ಇವರೆಲ್ಲ ಒಳ್ಳೆ ಮಸಾಲ ರೊಟ್ಟಿ ಅಂತಿದ್ದಾರೆ, ಇವ್ರಿಗೂ ಸೇರಿಸಿ ತರೋಣ ಆಯ್ತಾ? ನಿಮಗೆ ಬೇಕಾಗಿರುವಂತಹ ಐಸ್ ಕ್ರೀಮು ಮತ್ತೆ ನೂಡಲ್ಸು, ಪಾಸ್ತಾ, ನೀವು ಏನೇನು ಬೇಕು ಅದನ್ನ ಹೇಳಿ, ಬೇಗ ಬೇಗ ಆರ್ಡರ್ ಮಾಡ್ಬಿಡ್ತೀನಿ. ನೋಡ್ದೇನವ, ಆ ನಿಮ್ಮತ್ತೆ ನೀವಿಲ್ಲ ಅಂದ್ರೂ ನೋಡು ಎಷ್ಟು ಚೆನ್ನಾಗವಳೆ, ತಿನ್ಕೊಂಡು ಉಣ್ಕೊಂಡು. ಆ ಈ ಜೀವನ ನೋಡ್ದ? ಅದೇ ನಮ್ಮನೇಲಿ ಯಾರು ಒಂಟ್ಕೆಂಟು ಹೋಗಿದ್ರೆ ಲವ್ವ ಗಂಟ್ಲಲ್ಲಿ ನೀರು ಇಳಿತಿತ್ತ ಹೇಳು? ಬಂದ ಮೇಲೆ ಏನು ಎತ್ತ ಅಂತೆಲ್ಲ ನೋಡಿ ಮಾಡಿ ಸುಮಾರಾಗಿ ತಿಂತಿದ್ದು. ಆದ್ರೆ ನಿಮ್ಮತ್ತೆ ಬಾ ನೋಡಿ, ನೀವಿಲ್ಲ ಅಂದ್ರೂ ಅದ್ಯಾವುದೋ ಆರ್ಡರ್ ಮಾಡೋದು, ಅದು ತರಿಸ್ಬಿಟ್ಟು ಚೆನ್ನಾಗಿ ತಿಂತವಳಲ್ಲ, ಸರಿಯಾ? ನೋಡ್ದ, ಅಪ್ಪಿ ತಪ್ಪಿ ನೀವೇನಾದ್ರೂ ಮನೆ ಬಿಟ್ಟು ಹೊಂಟೋಗಿ ಮತ್ತೆ ವಾಪಸ್ ಬಂದಿಲ್ಲ ಅಂದಿದ್ರೆ, ಇನ್ನೊಬ್ರನ್ನ ಮದುವೆ ಆಗಿ ಆಸ್ತಿ ಗೀಸ್ತಿ ಅಂತೆಲ್ಲ ಅವ್ರ ಹೆಸರಿಗೆ ಬರ್ಕೊಟ್ಬಿಟ್ಟಿದ್ರೆ ಏನ್ರಪ್ಪ ಮಾಡ್ತಿದ್ರಿ?
ಹೌದು ಆಂಟಿ, ಹೌದು, ನೀವು ಹೇಳ್ತಿರೋದ್ರಲ್ಲಿ ಅರ್ಥ ಇದೆ. ನಿಜವಾಗ್ಲೂ ನಮ್ಮ ನುಡಿಕೊಂಡು ಎಷ್ಟು ದೂರ ಗಂಟ ಬಂದಿದೆ, ಆದ್ರೆ ನಮ್ಮಮ್ಮ ಇಲ್ಲಿ ತಿನ್ಕೊಂಡು ಉಣ್ಕೊಂಡು ಹಾಯಾಗಿದ್ದಾಳೆ. ಮಗ ಏನ್ ಕಷ್ಟಪಡ್ತಿದ್ದಾನೆ, ಸೊಸೆ ಏನ್ ಕಷ್ಟಪಡ್ತಿದ್ದಾರೆ, ಊಟ ಮಾಡಿದ್ರ ಇಲ್ವಾ ಅಂತ ಅದನ್ನ ಯೋಚನೆ ಮಾಡೋದ್ ಬಿಟ್ಬಿಟ್ಟು ಆರ್ಡರ್ ಮಾಡ್ಕೊಂಡು ಪಿಜ್ಜಾ ತಿಂತಿದಾರಲ್ಲ. ನನಗೆ ನಿಜವಾಗ್ಲೂ ಸಿಟ್ಟು ಬರ್ತಿದೆ.
ನನಗಂತೂ ತುಂಬಾ ಕೋಪ ಬರ್ತಿದೆ ಆಂಟಿ. ಇದು ನೋಡ್ಕೊಂಡು ನಾವು ತಾನೇ ಹೇಗಿರೋದು, ನನಗೆ ಮತ್ತೆ ವಾಪಸ್ ಹೊಂಟೋಗ್ಬೇಕು ಅಂತ ಅಷ್ಟು ಸಿಟ್ಟು ಬರ್ತಿದೆ. ಹೋಗ್ಬಿಡತ್ತ, ಹೋಗ್ಬಿಡು, ನಿನಗೆ ಚೆಂಬು ಚೆಂಬು ಸಿಗ್ತದೆ. ಇಬ್ರನ್ನು ಇಟ್ಕೊಂಡು ಅವ್ನಿಗೆ ಪ್ಲೇಟ್ ಸಿಗ್ತೈತೆ, ನಿಮ್ಗೆ ಚೆಂಬು ಸಿಗ್ತೈತೆ. ಆಮೇಲೆ ಏನಿಲ್ಲ, ನೀವು ರೋಡ್ ರೋಡಲ್ಲಿ ಬೀದ್ ಬೀದಿಲ್ಲ ಅಲ್ಲಿ ಬೇಕಾಯ್ತೈತೆ. ನಿಮ್ಮವ್ವ ಇದೆ ಈ ಪಿಜ್ಜಾ ಪಾಸ್ತಾ ಅಂತ ಅದು ಇದು ಅಂತ ಅಂತ ತಿನ್ಕೊಂಡು ಆರಾಮಾಗೆ ಮನೇಲಿರೋ ಎಲ್ಲ ದುಡ್ಡೆಲ್ಲ ಖಾಲಿ ಮಾಡ್ಕೊಂಡು ಜಮ್ ಅಂತ ಇರ್ಲಿ. ನೀವು ಬೀದ್ ಬೀದಿ ಅಲಿತಾ ಇರ್ಬೇಕಾಯ್ತಾ? ಯೋಚನೆ ಮಾಡಿ ಸ್ವಲ್ಪ.
ಹೌದು ಆಂಟಿ, ನೀವ್ ಹೇಳೋದ್ರಲ್ಲಿ ಒಂದು ಅರ್ಥ ಇದೆ. ನಮ್ಮಮ್ಮನಿಗೆ ಸ್ವಲ್ಪ ಬುದ್ಧಿ ಕಲಿಸ್ಬೇಕು ನಾವು.
ಖಂಡಿತವಾಗ್ಲು. ನಮ್ಮ ಅತ್ತೆಗೆ ನಾನೇನೆ ಮನೇಲಿ ಇಟ್ಕೊಂಡು ಹೇಗೆ ಬುದ್ಧಿ ಕಲಿಸ್ತೀನಿ ಆಂಟಿ, ನೋಡ್ತಾ ಇರಿ. ನೀವು ಸ್ವಲ್ಪ ಅವಾಗವಾಗ ಒಳ್ಳೊಳ್ಳೆ ಐಡಿಯಾ ಹೇಳ್ಕೊಡಿ ಆಂಟಿ, ನಮ್ಮ ಅತ್ತೆಗೆ ಹೇಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂತ ನೀವು ಸ್ವಲ್ಪ ಸಹಾಯ ಮಾಡ್ಕೊಡಿ. ಅದಕ್ಕೆ ತಾನೇ ಇದೆಲ್ಲ ಕಿತಾಪತಿ ಮಾಡ್ತಿರೋದು. ನನ್ನನ್ನ ನಾಯಿ ಥರ ಕಳ್ಸೋವಳೆ ನಿಮ್ಮ ನುಡಿಕೊಂಬರ್ಲಿ ಅಂತ. ನಾನು ಬಿಟ್ಬಿಟ್ಟನಾ? ನಿಮ್ಮಿಂದ ನಿಮ್ಮ ಅತ್ತೆಗೆ ಸರಿಯಾಗಿ ಗ್ರಾಚಾರ ಬಿಡಿಸ್ತೀನಿ. ಮುಂದಕ್ಕೈತೆ ಅವಳಿಗೆ ಮಾರ್ಲಮ್ಮಿ ಹಬ್ಬ.
ಇನ್ನೇನೆ ನಿಂಗೆ ಬಂದಿರೋದು ರೋಗ? ಹಾ ಹಾ, ನೋಡಿಲ್ಲಿ ಇಬ್ರು ಕರ್ಕೊಂಡ್ ಬಂದಿದ್ದೀನಿ. ಆರಾಮಾಗೆ ಮನೇಲಿ ಇನ್ಮೇಲಾದ್ರೂ ಬುದ್ಧಿ ಕಲಿ, ನೆಟ್ವಾಗೆ ಹೋಗ್ದಿರೋ ತರ, ಸರಿನಾ? ಅವ್ರು ಹೋದ್ರೆ ನೀನಿದೆಯಲ್ವ ಕರ್ಕೊಂಡ್ ಬರಕ್ಕೆ, ನನ್ಗಷ್ಟು ಸಾಕು. ಬಿಡಲ್ಲ ಕಣೆ, ಬಿಡಲ್ಲ. ನನ್ನ ಆಡ್ಕೊಂತಿದ್ಯಲ್ವಾ? ಇದೆ ನಿನಗೆ ಮುಂದಕ್ಕೆ.
ಮುಂದುವರಿತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.